ಹೊಸಕೋಟೆ ತಾಲೂಕು ವಕೀಲರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಕೆ ರಮೇಶ್ ರವರು ಚುನಾವಣೆಯಲ್ಲಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳ ಆಯ್ಕೆಗೆ ನಡೆದ ಚುನಾವಣೆಯಲ್ಲಿ ಕೆ ರಮೇಶ್ ರವರು ಎಂಬತ್ಮೂರು ಮತಗಳನ್ನು ಪಡೆಯುವುದರ ಮೂಲಕ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ಎಂದು ಚುನಾವಣಾಧಿಕಾರಿ ಮುನಿರಾಜ್ ರವರು ಘೋಷಣೆಯನ್ನ ಮಾಡಿದರು. ಹೊಸಕೋಟೆ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷ ಹಾಗೂ ಪದಾಧಿಕಾರಿಗಳ ಆಯ್ಕೆಗೆ ಚುನಾವಣೆ ನಡೆಸಲಾಗಿ ಒಟ್ಟು ನೂರ ಅರವತ್ತು ಮತಗಳಿಗೆ ನೂರ ಐವತ್ತೈದು ಮತಗಳು ಚಲಾವಣೆಗೊಂಡಿದ್ದವು. ಅದರಲ್ಲಿ ಕೆ ರಮೇಶ್ ರವರು ಅಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಎಂಬತ್ಮೂರು ಮತಗಳು, ಕೆ ಎಂ ರವಿಕುಮಾರ್ ಅವರು ಉಪಾಧ್ಯಕ್ಷ ಸ್ಥಾನಕ್ಕೆ ಸ್ಪರ್ಧಿಸಿ ಎಂಬತ್ತೈದು ಮತಗಳು, ಪ್ರಧಾನ ಕಾರ್ಯದರ್ಶಿ ಸ್ಥಾನಕ್ಕೆ ವಿ ಕೃಷ್ಣಪ್ಪನವರು ಸ್ಪರ್ಧಿಸಿ ಎಪ್ಪತ್ತೆಂಟು ಮತಗಳು, ಜಂಟಿ ಕಾರ್ಯದರ್ಶಿ ಸ್ಥಾನಕ್ಕೆ ಆನಂದ್ರವರು ಸ್ಪರ್ಧಿಸಿ ನೂರ ಒಂದು ಮತಗಳು, ಖಜಾಂಚಿ ಸ್ಥಾನಕ್ಕೆ ರುಕ್ಮಿಣಿ ಎಂರವರು ಸ್ಪರ್ಧಿಸಿ ಎಂಬತ್ತೆಂಟು ಮತಗಳನ್ನು ಪಡೆಯುವುದರ ಮೂಲಕ ವಿಜಯಶಾಲಿಗಳಾಗಿ ಆಯ್ಕೆಯಾದರು. ಇನ್ನು ನಿರ್ದೇಶಕ ಸ್ಥಾನಕ್ಕೆ ಅವಿರೋಧವಾಗಿ ಆಯ್ಕೆಯಾಗಿದ್ದು H Avinash, Narasimhamurthy, Padma A, V M Ravindra, Satyanarayana ಹಾಗೂ ಮಹಿಳಾ ಮೀಸಲಾತಿ ಸ್ಥಾನಕ್ಕೆ ಇಂದ್ರಾಣಿ ಹಾಗೂ ಎನ್ ಡಿ ಜಯಲಕ್ಷ್ಮಮ್ಮರವರು ಅವಿರೋಧವಾಗಿ ಆಯ್ಕೆಯಾಗಿದ್ದರು. ಇನ್ನು ಈ ಒಂದು ಸಂದರ್ಭದಲ್ಲಿ ನೂತನ ಅಧ್ಯಕ್ಷರಾದ ಕೆ ರಮೇಶ್ ರವರು ಮಾತನಾಡಿ, ಈ ಒಂದು ಸಂದರ್ಭ ನಾವು ಸಂತಸ ಪಡುವುದಲ್ಲ, ಬದಲಾಗಿ ಎಲ್ಲ ಸದಸ್ಯರು ನಮ್ಮ ಮೇಲೆ ವಿಶ್ವಾಸವನ್ನಿಟ್ಟು ನಮಗೆ ಈ ಒಂದು ವಿಜಯಮಾಲೆಯನ್ನು ಕೊರಳಿಗೆ ಹಾಕಿದ್ದಾರೆ. ಪ್ರಮುಖವಾಗಿ ನಮಗೆ ಸಾಕಷ್ಟು ಜವಾಬ್ದಾರಿಗಳಿದ್ದು, ಕಳೆದ ಮೂವತ್ತು ವರ್ಷಗಳಿಂದ ನ್ಯಾಯಾಲಯಕ್ಕೆ ಸ್ವಂತ ಕಟ್ಟಡ ಇಲ್ಲದೆ ಬಾಡಿಗೆ ನೀಡುತ್ತಾ ನ್ಯಾಯಾಲಯದ ಕಲಾಪ ನಡೆಸಿಕೊಂಡು ಬರಲಾಗಿದೆ. ನಮ್ಮ ದೃಢ ಸಂಕಲ್ಪ ಹಾಗೂ ನಮ್ಮ ಗುರಿ ಸಂಘಕ್ಕೆ ಹಾಗೂ ನ್ಯಾಯಾಲಯಕ್ಕೆ ಸ್ವಂತ ಕಟ್ಟಡವನ್ನು ಹೊಂದುವ ಜವಾಬ್ದಾರಿಯಾಗಿದೆ. ಆದ್ದರಿಂದ ಅದನ್ನು ಮಾಡುವಲ್ಲಿ ಎಲ್ಲ ಸದಸ್ಯರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಕೆಲಸ ಮಾಡುವುದಾಗಿ ತಿಳಿಸಿದರು.
ಇವತ್ತು ದಿನ ಹೊಸಕೋಟೆ ವಕೀಲರ ಸಂಘದ ಚುನಾವಣೆಯಲ್ಲಿ ನಮ್ಮ ಎಲ್ಲ ಸರ್ವ ಸದಸ್ಯರು ಸಹ ಜವಾಬ್ದಾರಿ ನೀಡೋದ್ರ ಮುಖಾಂತರ ಒಂದು ಅವಕಾಶ ಮಾಡಿಕೊಟ್ಟಿದ್ದಾರೆ ನಮಗೆ. ಖಂಡಿತ ಅವ್ರಿಗೆ ನಾವೆಲ್ಲರೂ ಆಭಾರಿಗಳಾಗಿರ್ತೀವಿ. ಇವತ್ತಿನಿಂದ ನಮಗಿದು ಸಂಭ್ರಮ ಪಡೋವಂಥ ವಿಷಯ ಅಲ್ಲ, ನಮ್ಮ ಮುಂದೆ ಇನ್ನೂ ತುಂಬ ಸವಾಲುಗಳಿದೆ. ಸುಮಾರು ಮೂವತ್ತು ವರ್ಷದಿಂದ ನಾವು ಇನ್ನೂ ಇದನ್ನು ಈವರೆಗೂ ಸಹ ಬಾಡಿಗೆ ಕಟ್ಟಡದಲ್ಲೇ ಇದ್ದೀವಿ. ಹಾಗಾಗಿ ನಮ್ಮ ಮುಂದೆ ತುಂಬ ಸವಾಲುಗಳಿದೆ, ಅದನ್ನು ಮಾಡಬೇಕಾಗಿದೆ. ಇದು ಸಂಭ್ರಮ ಪಡೋದಕ್ಕಿಂತ ಇದು ಹೊಣೆಗಾರಿಕೆ ಜವಾಬ್ದಾರಿ ಅಂತ ನಾನು ಅರ್ತ್ಕೊಂಡಿದ್ದೀನಿ. ಹಾಗಾಗಿ ಈ ಇವತ್ತಿನ ದಿನ ಯಾರು ನಮ್ಮ ಜೊತೆ ಎಲ್ಲರೂ ಆಯ್ಕೆ ಆಗಿದ್ದಾರೋ ಅವರೆಲ್ಲರೂ ನಾವು ಒಗ್ಗಟ್ಟಾಗಿ ಮತ್ತು ಎಲ್ಲ ಹಿರಿಯರ ಮಾರ್ಗದರ್ಶನ, ಏನು ಹಿರಿಯ ವಕೀಲರಿದ್ದಾರೆ ಅವರ ಮಾರ್ಗದರ್ಶನದಲ್ಲಿ ಮತ್ತು ಯುವ ವಕೀಲರ ಸಹಕಾರದೊಂದಿಗೆ ಎಲ್ಲರೂ ಸೇರಿ ಒಟ್ಟಿಗೆ ಮುಂದೆ ಬರೋಂಥ ಏನು ಸವಾಲುಗಳು, ಕೋ ಏನು ನಮ್ಮ ನ್ಯಾಯಾಲಯಕ್ಕೆ ಸ್ವಂತ ಸ್ಥಳ ಮಾಡೋದಾಗಲಿ, ಮತ್ತು ಇಲ್ಲಿ ಮುಖ್ಯವಾಗಿ ಮೂಲಭೂತ ಸೌಕರ್ಯಗಳು ಸುಮಾರು ದಿನಗಳಿಂದ ಅದರೊಂದು ಮ ಎಲ್ಲ ವಕೀಲರು ಸಹ ಗಮನಕ್ಕೆ ತರ್ತಾ ಇದ್ರು. ಅದನ್ನು ಸರಿ ಸರಿಪಡಿಸ್ಲಿಕ್ಕೆ ಆಗದೆ ಸ್ವಲ್ಪ ತಡ ಆಯಿತು. ಹಾಗಾಗಿ ಖಂಡಿತ ಅದ್ರ ಕಡೆಯೂ ನಾವು ಗಮನ ಕೊಡ್ತೀವಿ. ಮತ್ತು ತಾವು ಸಹ ನಾವು ಏನು ವಕೀಲರ ಸಂಘದಲ್ಲಿ ಮಾಡೋಂಥ ಪ್ರತಿಯೊಂದು ಕಾರ್ಯಕ್ರಮನೂ ಸಹ ಪ್ರತಿ ಒಬ್ರಿಗೂ ತಿಳಿಯಂತ ಈ ಇವತ್ತಿನಿಂದ ಖಂಡಿತ ನಿಮ್ಮಲ್ಲೂ ನಾನು ಮನವಿ ಮಾಡ್ಕೊಳ್ತೀನಿ. ನಮ್ಮದು ಮುಖ್ಯ ಒಂದೇ ಉದ್ದೇಶ, ಒಂದೇ ಏನು ನಮಗೆ ನ್ಯಾಯಾಲಯಕ್ಕೆ ಸ್ವಂತ ಸ್ಥಳ ಮಾಡಿಕೊಳ್ಳೋದೊಂದೇ ಉದ್ದೇಶ ಆಗಿರ್ತದೆ. ಖಂಡಿತ ನೀವು ಇದಕ್ಕೆ ಸಹಕಾರ ಕೊಡಬೇಕು. ಮತ್ತು ಎಲ್ಲರೂ ಎಲ್ಲರನ್ನೂ ಸಹ ಎಲ್ಲರ ಹಿರಿಯರ ಮಾರ್ಗದರ್ಶನ ಮುಖ್ಯ ಆಗಿರೋದ್ರಿಂದ ಮತ್ತು ಸಲಹೆಗಳನ್ನು ಪಡೆದು ಮುಂದಿನ ದಿನಗಳಲ್ಲಿ ನಾವೆಲ್ಲ ಒಟ್ಟಿಗೆ ಹೋಗ್ತೀವಿ ಅಂತೇಳಿ ಹೇಳ್ ಹೇಳ್ತಾ, ಮತ್ತು ಈ ದಿನ ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಆಯ್ಕೆ ಮಾಡಿದಂಥ ಎಲ್ಲ ವಕೀಲ ಮಿತ್ರರಿಗೂ ಸಹ ನಾನು ಅವರಿಗೆ ನಾವು ಆಭಾರಿಗಳಾಗಿರ್ತೀವಿ ಮತ್ತು ಅವರಿಗೆ ಧನ್ಯವಾದಗಳನ್ನು ಸಹ ಅರ್ಪಿಸ್ತೇವೆ. ಖಂಡಿತ ನಾನು ಅದರಲ್ಲೇ ಹೇಳಿದ್ದೀನಿ, ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಮೂಲಭೂತ ಸಮಗ್ರ ಮೂಲಭೂತ ಸೌಕರ್ಯಗಳನ್ನು ನಾವು ಖಂಡಿತ ಅದ್ರ ಕಡೆ ಗಮನ ಕೊಟ್ಟು ಎಲ್ಲನ್ನು ಎಲ್ಲವನ್ನು ಮಾಡ್ತೀವಿ ಅಂತೇಳಿ. ಖಂಡಿತ ಈ ಕ್ಷಣದಿಂದಾನೇ ನಾವು ಎಲ್ಲ ಸಮಸ್ಯೆಗಳಿಗೆ ಯಾವ ರೀತಿ ಸ್ಪಂದಿಸಬೇಕು ಅಂತೇಳಿ ನಾವೆಲ್ಲ ಚರ್ಚೆ ಮಾಡಿ ಇಡೀ ನಮ್ಮ ಎಲೆಕ್ಟ್ ಆಗಿರುವಂಥ ಮೆಂಬರ್ಸ್ ಖಂಡಿತ ಅದ್ರ ಕಡೆ ನಾವು ಗಮನ ಕೊಡ್ತೀವಿ.
ಸಂಘದಲ್ಲಿ ಚುನಾವಣೆ ನಡೆದಿದ್ದು, ವಕೀಲರ ಸಂಘ ಸದಸ್ಯರೆಲ್ಲರೂ ನಮಗೆ ಒಂದು ಜವಾಬ್ದಾರಿಯುತವಾದ ಸ್ಥಾನವನ್ನು ಕೊಟ್ಟಿದ್ದಾರೆ ಮತ್ತು ಜಯಶೀಲರನ್ನಾಗಿ ಮಾಡಿದ್ದಾರೆ. ಚುನಾವಣೆಯಲ್ಲಿ ನಾವು ಏನು ವಿಜೇತರಾಗಿದ್ದೀರಿ, ಅವರೆಲ್ಲ ಒಗ್ಗಟ್ಟಾಗಿ ನಾವು ಕೆಲಸ ಮಾಡ್ತೀವಿ. ಎಲ್ಲ ಸದಸ್ಯರ ಸಮಸ್ಯೆಗಳನ್ನು ಆಲಿಸಿ ಪಾಲಿಸಿ ಯಾವ ಸಮಸ್ಯೆಯನ್ನು ಯಾವ ರೀತಿಯಲ್ಲಿ ಸಹಕರಿಸ್ಬೇಕನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ನಾವು ಉ- ಒಳ್ಳೆಯ ಉದ್ದೇಶದಿಂದ ಕೆಲಸ ಮಾಡೋದಕ್ಕೆ ನಾವು ಮುಂದಾಗ್ತೀವಿ. ಎಲ್ಲರ ಒಂದು ಸರ್ಕಾರದಿಂದ ಇವತ್ತಿನ ದಿನ ನಾವು ಜಯಶೀಲರನ್ನಾಗಿ ಮಾಡಿರೋದಕ್ಕೆ ಎಲ್ಲ ವಕೀಲರ ಸಂಘದ ಸದಸ್ಯರಿಗೆ ವಂದನೆಗಳನ್ನು ಹೇಳ್ತಾ ಈ ಎರಡು ಮಾತುಗಳನ್ನು ಆಡ್ತಾ ಇದ್ದೀನಿ.